ದಿನಾಂಕ 9 ಮೇನಲ್ಲಿ ಸೂರ್ಲಬಿ ಗ್ರಾಮ ಹತ್ತಿರ ಇರುವ ಒಂದು ಗ್ರಾಮದಲ್ಲಿ ಒಂದು 16 ವಯಸ್ಸು ಬಾಲಕಿಯನ್ನು ಕೊಲೆ ಮಾಡಿ ತಲೆ ಕತ್ತರಿಸಿ ರುಂಡವನ್ನು ಬೇರೆ ಕಡೆ ತಗೊಂಡು ಹೋಗಿ ಬಿಸಾಕಿಬಿಟ್ಟು ಹೋಗಿದ್ದ ಒಂದು 34 ವರ್ಷ ವ್ಯಕ್ತಿ, ಅವನ ಹೆಸರು ಓಂಕಾರಪ್ಪ ಅಂದರೆ ಹೆಸರು, ಮನೆಯಲ್ಲಿ ಕರೆಯೋದು ಪ್ರಕಾಶ್ ಎಂಬ ಒಂದು ಹೆಸರಲ್ಲಿ ಇವತ್ತು ಅಕ್ಯೂಸರನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ಓಂಕಾರಪ್ಪ 34 ವರ್ಷ, ಅವನ ಹೆಸರು ಲೋಕಲಲ್ಲಿ ಕರೆಯೋದು ಮತ್ತು ಮನೆಯಲ್ಲಿ ಕರೆಯೋದು ಪ್ರಕಾಶ್ ಎಂಬ ಹೆಸರಲ್ಲಿ ಕರೀತಾ ಇದ್ದಾರೆ. ಈ ಕೇಸಿನಲ್ಲಿ ಇದು ಬರೀ ನಮಗೆ ಪ್ರೈಮ ಫೇಸಿ ಕಂಪ್ಲೇಂಟ್ ಕೊಟ್ಟಿರೋದು ಮತ್ತು ವಿಚಾರಣೆಯಲ್ಲಿ ನಮಗೆ ಗೊತ್ತಿರೋದು ಏನಂದರೆ, ಈ ಬಾಲಕಿಗೆ 16 ವರ್ಷ, ಈಗ ರೀಸೆಂಟಾಗಿ SSLC complete ಮಾಡಿದ್ದಾರೆ. SSLC complete ಮಾಡಿ ನಂತರ SSLC exam ಈಗ ರೀಸೆಂಟಾಗಿ ಕಂಪ್ಲೀಟ್ ಮಾಡಿದ್ದಾರೆ. ರಿಸಲ್ಟ್ ಕೂಡ ಒಂದು 2 ದಿವಸ ಹಿಂದೆ ಬಂದಿದೆ. ಈ ಹುಡುಗಿ ಮನೆಯಲ್ಲಿ ಇವನು ಈ ಹುಡುಗಿಯನ್ನು ನನಗೆ ಮದುವೆ ಮಾಡಿಕೊಡಬೇಕಂದ್ರೆ ತಂದೆ ತಾಯಿಯನ್ನು ಕನ್ವಿನ್ಸ್ ಮಾಡಿದ್ದಾನೆ ಮತ್ತು ಈ ಹುಡುಗಿಯನ್ನು ಕೂಡ ಎಂಟೈಸ್ ಮಾಡಿದ್ದಾನೆ. ಎಂಟೈಸ್ ಮಾಡಿಕೊಂಡು ಮದುವೆ ಮಾಡಿಕೊಡಿ ಅಂದರೆ ಹೇಳಿದ್ದಾನೆ. ಮತ್ತು ಮದುವೆಗೆ ಎಂಗೇಜ್ಮೆಂಟ್, ಅವರು ಮನೆಯವರು ಇಲ್ಲಿಟ್ರೇಟ್ ಇದ್ದಾರೆ, ಭಾರಿ ಇಲ್ಲಿಟ್ರೇಟ್ ಇದ್ದಾರೆ, ಯಾರೂ ಓದಿರಲ್ಲ, ಏನೋ ಅವ್ರಿಗೆ ಕಾನೂನು ಬಗ್ಗೆ ಯಾವುದ್ರ ಬಗ್ಗೆ ಅವ್ರಿಗೆ ಐಡಿಯಾ ಇರಲ್ಲ. ಅವರನ್ನು ಕನ್ವಿನ್ಸ್ ಮಾಡಿ ಈ ಹುಡುಗಿಯನ್ನು ಹೆಂಗೆ ಮಾಡಿ ಮದುವೆ ಮಾಡ್ಕೊಳ್ಬೇಕಂದ್ರೆ ಉದ್ದೇಶದಿಂದ ಎಲ್ಲರನ್ನು ಕನ್ವಿನ್ಸ್ ಮಾಡಿ ಮದುವೆ ಮಾಡೋದಕ್ಕೆ ಎಂಗೇಜ್ಮೆಂಟ್ 9ನೇ ತಾರೀಕು ಸುಮಾರು 11 ಗಂಟೆಯಿಂದ 1 ಗಂಟೆ ಬರೋ ಎಂಗೇಜ್ಮೆಂಟಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಈ ಎಂಗೇಜ್ಮೆಂಟ್ ವಿಚಾರ ನಮಗೆ ಲೋಕಲಲ್ಲಿಂದ ಚೈಲ್ಡ್ ಹೆಲ್ಪ್ಲೈನ್ ನಂಬರ್ಗೆ ಬಂತು. ಚೈಲ್ಡ್ ಹೆಲ್ಪ್ಲೈನ್ ಅವರು ಕೂಡ ಡಿಸ್ಟಿಕ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಲಿಂದ ಸ್ಥಳಕ್ಕೆ ಭೇಟಿ ನೀಡಿ ಇವರಿಗೆ ಕಾನೂನು ತಿಳುವಳಿಕೆ ಹೇಳಿದ್ದಾರೆ. 18 ವರ್ಷ ಒಳಗಡೆ ಯಾವುದೇ ಕಾರಣಕ್ಕೆ ಮದುವೆ ಮಾಡೋದಕ್ಕೆ ಅವಕಾಶ ಇರಲ್ಲ. ಅಂತಾಗ ಆಗುವ ಸಂದರ್ಭದಲ್ಲಿ ಚೈಲ್ಡ್ ಮ್ಯಾರೇಜ್ ಆ್ಯಕ್ಟಲ್ಲಿ ಮತ್ತು ಪೋಕ್ಸೋ ಕೇಸೆಲ್ಲ ಅಟ್ರಾಕ್ಟ್ ಆಗುತ್ತೆ ಅಂದರೆ ಕಾನೂನು ತಿಳುವಳಿಕೆಯನ್ನು ಇವರು ಹೇಳಿರ್ತಾರೆ. ಹೇಳಿ ನಂತರ ಎರಡು ಫ್ಯಾಮಿಲಿಯನ್ನು ಒಪ್ಕೊಂಡಿದ್ದಾರೆ. 18 ವರ್ಷ ಆದಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂದರೆ ಒಪ್ಕೊಂಡಿದ್ದಾರೆ. ಈ ಬಾಲಕಿಯರಿಗೆ ತುಂಬ ಚಿಕ್ಕ ವಯಸ್ಸಿರೋದಂದ್ರೆ ಅವ್ರಿಗೆ ಇದು ಇವರೆಲ್ಲ ಬುದ್ಧಿವಾದ ಎಲ್ಲ ಹೇಳಿ ಆದಮೇಲೆ ಇಂತಾಗ ಮಾಡಬಾರ್ದು, ನಾವು ಮುಂದೆ ಓದಬೇಕಂದ್ರೆ ಒಂದು ಐಡಿಯಾ ಬಂದಿದೆ. ಅದರಿಂದ ಸ್ವಲ್ಪ ಅವ್ರಿಗೆ ವ್ಯತ್ಯಾಸ, ಇದಕ್ಕೆ ಮದುವೆ ಮಾಡಬಾರ್ದಂದ್ರೆ ಉದ್ದೇಶ ಅವರ ತಲೆಗೆ ಕೂಡ ಬಂದಿರೋದು ಕಂಡು ಬಂದಿದೆ. ಸೊ ಅದ ನಂತರ ಇವರು ಅವತ್ತು ಕೌನ್ಸ್ಲಿಂಗ್ ಎಲ್ಲ ಮುಗಿದಾದ್ಮೇಲೆ ಇವನು ಪ್ರಕಾಶ್ ಎಂಬ 34 ವರ್ಷ ವ್ಯಕ್ತಿ ಮನೆಗೆ ಹೋಗಿಬಿಟ್ಟು ಮತ್ತು ರಿಟರ್ನ್ ಬಂದು ಇವರನ್ನು ಫೋರ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ. ಮನೆಗೆ ಬಂದು ಮದುವೆ ಆಗಲೇಬೇಕು, ಇದು ಇಷ್ಟು ದೂರ ನಾವು ಡಿಲೇ ಮಾಡೋದಕ್ಕಾಗಲ್ಲ ಅಂದರು ಫೋರ್ಸ್ ಮಾಡೋದಕ್ಕೆ ಶುರು ಮಾಡುವಾಗ ತಾಯಿ ಮತ್ತು ಮಗಳು ಈಗ ಯಾವುದೇ ಕಾರಣಕ್ಕೆ ಮದುವೆ ಆಗೋದಕ್ಕೆ ಸಾಧ್ಯನಲ್ಲ ಅಂದ್ರೆ ಹೇಳಿ ಆದಮೇಲೆ ಒಡೆದು ಅವ್ರಿಗೆ ತೊಂದರೆ ಕೊಟ್ಟಿದ್ದಾನೆ. ತೊಂದರೆ ಕೊಟ್ಟು ಆದಮೇಲೆ ನಾವು ಹೀಗೆ ನೀವು ಎದುರಿಸೋದಕ್ಕಾಗಲ್ಲ ಮತ್ತು ನಾವು ಈಗ ಮದುವೆನೂ ಆಗೋದಕ್ಕಾಗಲ್ಲ ಅಂದರೆ ಹೇಳಿ ಆದಮೇಲೆ ಅವನು ಮುಂದೆ ಹೋಗಿ ಕೊಲೆ ಮಾಡಿದಾನೆ. ಬೈ ಫೋರ್ಸ್ ಅವನೇ ಒಂದು ಮಚ್ಚಲ್ಲಿ ತಲೆಯನ್ನು ಕತ್ತರಿಸಿದ್ದಾನೆ. ಕತ್ತರಿಸಿದ ನಂತರ ಆ ತಲೆಯನ್ನು ಆ ಸ್ಥಳದಿಂದ ಸುಮಾರು ಒಂದು 50-100 ಮೀಟರ್ ದೂರ ದಾಟಿ ಒಂದು ಶ್ರಬ್ಬಲ್ಲಿ, ಒಂದು ಮರ ಗಿಡ ಎಲ್ಲ ಇರುವ ಸ್ಥಳದಲ್ಲಿ ಹೋಗಿ ತಲೆಯನ್ನು ಒಳಗೆ ಇಟ್ಬಿಟ್ಟಿದ್ದಾನೆ. ಸೊ ಇವತ್ತು ಆ ಅಕ್ಯೂಸ್ಡ್ ಇವತ್ತು ಬೆಳಗ್ಗೆ ನಮ್ಮ ಪೊಲೀಸರು PSI ನೇತೃತ್ವದಲ್ಲಿ ಟೀಮ್ ಅವರು ಕೂಡ ಅರೆಸ್ಟ್ ಮಾಡಿದ್ದಾರೆ. ಸೊ ಅರೆಸ್ಟ್ ಮಾಡಿ ನಂತರ ಅವನು ಮುಂದಿನ ಹೇಳಿಕೆಯಲ್ಲಿ ಹೇಳಿರೋದೇನೆಂದರೆ, ಅವನೊಂದು ಕೋವಿಯ ಮನೆಯಲ್ಲಿಂದ ತೊಗೊಂಡೋಗಿ ಲೋಡ್ ಮಾಡಿ ಇಟ್ಕೊಂಡಿದ್ದ ಅಂದರೆ ನಮಗೆ ಸುದ್ದಿ ಇದೆ. ಮತ್ತು ಅವನ ಕಡೆನೂ ನಾವು ಅದು ಕೂಡ ಸೀಸ್ ಮಾಡಿದ್ದೀವಿ. ಅವನಕ್ಕೆ ಇವರು ಬಾಲಕಿಯರ, ಈಗ ಡೆತ್ ಆಗಿರೋ ಬಾಲಕಿಯರ ಅಕ್ಕ ಅವರು ಇವಳಕ್ಕೆ ಹೇಳಿಕೊಟ್ಟಿರಬೇಕು, ಇವರು ಮುಂದೆ ಓದಬೇಕು, ಮದುವೆಗೆ ಅವರೇ ಅಡ್ಡ ಹಾಕಿರಬೇಕಂದ್ರೆ ಇವನಿಗೊಂದು ಡೌಟ್ ಇದೆ ಅಂದರೆ ಕಾಣ್ತಾ ಇದೆ. ಅದಕ್ಕೆ ಅವರನ್ನು ಕೂಡ ಒಡೆಯಬೇಕಂದ್ರೆ ಉದ್ದೇಶದಿಂದ ತಲೆಮರೆಸ್ಕೊಂಡಿರೋದಾಗಿ ನಮಗೆ ಹೇಳಿದ್ದಾನೆ. ಅದಕ್ಕಾಗಿ ಕೋವಿಯನ್ನು ಕೂಡ ತಗೊಂಡು ಹೋಗಿದ್ದಾನೆ. ಸೊ ಅವರನ್ನು ನೋಡೋದಕ್ಕೆ ಎಲ್ಲಿದ್ದಾರೆ ಅಂತ ನೋಡೋದಕ್ಕೆ ಇವತ್ತು ಬರುವಾಗ ನಮ್ಮ ಪೊಲೀಸರು ಕೂಡ ಹಿಡಿದಿದ್ದಾರೆ. ಸೊ ಈ ವಿಚಾರದಲ್ಲಿ ನಾವು ಇದು ಎಕ್ಸ್ಪೆಕ್ಟ್ ಮಾಡಿರೋದು, ಕೋವಿ ತೊಗೊಂಡೋಗಿ ಇದ್ದಾನಂದರೆ ನಮಗೆ ಸುದ್ದಿ ಬಂದಾದಮೇಲೆ ಹಿಂದೆಯೇ ನಮಗೆ ಸುದ್ದಿ ಬಂತು. ಆವಾಗಲಿಂದ ಅದಕ್ಕೆ ಇಮಿಡಿಯೇಟ್ಲಿ ಆರ್ಮ್ಡ್ ಪೊಲೀಸ್ ಫೋರ್ಸ್ ಎಲ್ಲ ಕಡೆ ಕೂಡ ಹಾಸ್ಪಿಟಲ್ ಕಡೆ ನಾವು ಹಾಕಿದ್ವಿ, ಅವ್ರ ಫ್ಯಾಮಿಲಿಯವ್ರ ಕಡೆ ಹಾಕಿದ್ವಿ. ಮತ್ತು ಸೂರ್ಲಬ್ಬಿ, ಗರ್ವಾಲೆ ಮತ್ತು ಕುಂಬಾರಗಡಿಗೆ ಎಲ್ಲ ಆ ಗ್ರಾಮದಲ್ಲಿ ಕೂಡ ನಮ್ಮ ಆರ್ಮ್ಡ್ ಪೊಲೀಸ್ ಮತ್ತು DR district armed ರಿಸರ್ವ್ಲಿಂದ ಕೂಡ ಪೊಲೀಸರೆಲ್ಲ ಕೂಡ ಹಾಕಿ ಸರ್ಚ್ ಮಾಡಿದ್ವಿ. ಮತ್ತು ಅವರ ಮನೆಯವರಿಗೆ ಸೇಫ್ಟಿ ಮಾಡೋದಕ್ಕಾಗಿ ಅವರನ್ನು ಕೂಡ ಬಿಟ್ಟಿದ್ದೀವಿ. ಅದರಿಂದ ನಮಗೆ ಸ್ವಲ್ಪ ಅರೆಸ್ಟ್ ಬೇಗ ಆಯಿತು. ಸೊ ಇವತ್ತು ಅರೆಸ್ಟ್ ಮಾಡಿ ಇವತ್ತು ಈಗ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. 302, 307 IPC ಸೆಕ್ಷನ್ಸಲ್ಲಿ ಮತ್ತು ಪೋಕ್ಸೋ ಆ್ಯಕ್ಟ್ 8 and 12 ಮತ್ತು ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಕೂಡ ನಾವು ಕೇಸನ್ನು ಮಾಡಿದ್ದೀವಿ. ಇವತ್ತು ರಿಮಾಂಡ್ ಕೂಡ ಅಕ್ಯೂಸ್ಡನ್ನು ನಾವು ರಿಮಾಂಡ್ ಮಾಡ್ತೀವಿ. 9th evening ಇವರನ್ನು ಬಾಲಕಿಯನ್ನು ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿ ನಂತರ ಅವತ್ತು ನೈಟ್ ಬಂದು ಕೋವಿಯನ್ನು ತೊಗೊಂಡು ಹೋಗಿದ್ದಾನೆ. ಕೋವಿ ಮತ್ತು ತೋಟಗಳನ್ನು ಕೂಡ ತೊಗೊಂಡೋಗಿ ಈ ಅಕ್ಕ, ಬಾಲಕಿಯರ ಅಕ್ಕನೇ ಇದಕ್ಕೆಲ್ಲ ಕಾರಣ, ಅವರನ್ನು ಒಡೆಯಬೇಕಂದ್ರೆ ಉದ್ದೇಶದಿಂದ ಅವನು ಹೊರಗೆ ಹೋಗಿ ಕಾಯ್ತಾ ಇದ್ದ. ಅಲ್ಲಿ ಸುತ್ತಮುತ್ತ ಕುಂಬಾರಗಡಿಗೆ, ಸೂರ್ಲಬ್ಬಿ ಆ ವ್ಯಾಪ್ತಿಯಲ್ಲಿಯೇ ಇವರು ಎಲ್ಲಿ ಹೋಗಿದ್ದಾರೆ ಅಂದರೆ ಅವನು ಹುಡುಕ್ತಾ ಇದ್ದ. ಸೊ ಫ್ಯಾಮಿಲಿ ಸೇಫ್ಗಾರ್ಡ್ ಮಾಡೋದಕ್ಕೂ ನಾವು ಅವ್ರ ಕಡೆ ಮುಂದೆನೇ ಸೂಚನೆ ಕೊಟ್ಟಿದ್ದೀವಿ, ನಿಮ್ಮ ಮನೆಯಲ್ಲಿ ಇರುವುದು ಬೇಡ ಅಂತ ಹೇಳಿಬಿಟ್ಟು ನಾವು ಪೊಲೀಸರು ಅವ್ರ ಮನೆ ಸುತ್ತಮುತ್ತ ಏರಿಯಾನಲ್ಲಿ ಮಫ್ಟಿಯಲ್ಲಿ ಕೂಡ ಹಾಕಿದ್ದೀವಿ. ಸೊ ಅದರಿಂದ ಅವನು ಅಲ್ಲಿ ಸುತ್ತಮುತ್ತ ಆ ಊರಲ್ಲಿಯೇ ನಾವು ಅವನು ಓಡಾಡ್ಕೊಂಡಿರೋದು ಕಂಡು ಬಂದಿದೆ. ಬಂದು ನಮ್ಮ ಪೊಲೀಸರು ಎರ್ಲಿ ಮಾರ್ನಿಂಗ್ ಇದು ಇಂತಾಗ ಎಲ್ಲಿ ಬರ್ತಾನಂದ್ರೆ ನೋಡ್ಕೊಂಡಿರುವಾಗ ಇವನು ತಲೆಮರೆಸ್ಕೊಂಡು ಯಾವುದೋ ನೋಡೋದಕ್ಕೆ ಬಂದಿರಬೇಕಂದ್ರೆ ಅನ್ನಿಸ್ತದೆ, ಆವಾಗ ಸಿಕ್ಕಿದ್ದಾನೆ. ಬಾಲಕಿಯ ಅಕ್ಕ ಈ ಮದುವೆಗೆ ಅಡ್ಡ ಹಾಕಿದ್ದಾರೆ ಅಂದ್ರೆ ಅವನಿಗೆ ಡೌಟ್ ಇದೆ. ಸೊ ಅವರು ಕೂಡ ಮದುವೆ ಆ ಎಂಗೇಜ್ಮೆಂಟ್ ಫಂಕ್ಷನ್ಗೆ ಬಾಲಕಿಯರ ಅಕ್ಕ ಬಂದಿಲ್ಲ. ಈ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಬಾರ್ದು, ಇವಳು 10th ಕ್ಲಾಸಲ್ಲಿ ಓದಿದಾಳೆ, ಒಳ್ಳೆ ಮಾರ್ಕ್ ತೊಗೊಂಡಿದ್ದಾಳೆ, ಮುಂದೆ ಓದಬೇಕಂದ್ರೆ ಇವಳು ಅಡ್ವೈಸ್ ಕೂಡ ಮಾಡಿದಲ್ಲ ಬಾಲಕಿಯರ ಅಕ್ಕ. ಅದಕ್ಕೆ ಬಾಲಕಿಯರ ಅಕ್ಕ ಮೇಲೆ ಇವನಿಗೆ ದ್ವೇಷ ಇರುವುದು ಕಂಡು ಬಂದಿದೆ. ಸೊ ಚೈಲ್ಡ್ ಮ್ಯಾರೇಜಲ್ಲಿ ಉದ್ದೇಶ ಕೌನ್ಸಿಲಿಂಗ್ ಅವಕಾಶ ಇದೆ. ಚೈಲ್ಡ್ ಮ್ಯಾರೇಜ್ ಉದ್ದೇಶ ಯಾಕೆ ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದೆ? ಚೆನ್ನಾಗಿ ಓದಿರೋರು ಯಾರು ಚೈಲ್ಡ್ ಮ್ಯಾರೇಜ್ ಮಾಡೋದಿಲ್ಲ. ಫಸ್ಟ್ ಯಾರು ಓದಿಲ್ಲವೋ ಅವ್ರಿಗೆ ಪನಿಷ್ಮೆಂಟ್ ಕೊಡೋದಕ್ಕಿಂತ ಪ್ರಿವೆಂಟ್ ಮಾಡುವುದು ನಮಗೆ ಉದ್ದೇಶ ಇರುತ್ತೆ. ಚೈಲ್ಡ್ ಮ್ಯಾರೇಜ್ ಆ್ಯಕ್ಟಲ್ಲಿ ಪ್ಯಾರೆಂಟ್ಸ್ ನಾವು ಪನಿಷ್ ಮಾಡಿ ಅವರು ಜೈಲಿಗೆ ಕಳಿಸೋದಲ್ಲಿ ಯಾರಿಗೂ ಉಪಯೋಗ ಆಗಲ್ಲ. ತಪ್ಪಿದೆ, ಕಾನೂನು ರೀತಿಯಲ್ಲಿ ತಪ್ಪಿದೆ. ಮದುವೆ ಮಾಡಿ ಆದಮೇಲೆ nobody can save them, but prevention is better than cure ಅಂದರೆ ಹೇಳೋದು ಈ ಚೈಲ್ಡ್ ಮ್ಯಾರೇಜನ್ನು ಪ್ರಿವೆಂಟ್ ಮಾಡೋದಕ್ಕೆ ಅವರು ಪನಿಷ್ಮೆಂಟ್ ಮಾಡೋದಕ್ಕಿಂತ ಕಾನೂನು ತಿಳುವಳಿಕೆ ಹೇಳಿ ಕಾನೂನು ಅರಿವು ಮುಟ್ಟಿಸಿ ಅವರಿಗೆ ನಾವು ಸ್ಟಾಪ್ ಮಾಡೋದೇ ನಮ್ಮ ಉದ್ದೇಶ, ಆಫೀಸರ್ಸ್ ಉದ್ದೇಶ ಇರ್ತದೆ. ಸೊ ಅದರಿಂದ ಅವರು ಮದುವೆಯನ್ನು ಯಾವ ರೀತಿಯಲ್ಲಿ ಎಲ್ಲಿ ಸ್ಟಾಪ್ ಮಾಡ್ತಾರಂದ್ರೆ ನನ್ನ ಪ್ರಕಾರ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಮಾತಾಡುವಾಗ ಅವರು ಮದುವೆ ಸ್ಟಾಪ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ ಅಂದ್ರೆ ಅದರಲ್ಲಿ there is nothing wrong, offence ಆಗಲ್ಲ ಅಂದ್ರೆ ಹೇಳಿದ್ದಾರೆ. ಮತ್ತು ಆವಾಗ ನಾವು FIR ಮಾಡೋದಕ್ಕೂ ಇಲ್ಲ ಬೇರೆ ಅವಕಾಶ ಇರಲ್ಲ. ಅದರಿಂದ ಮುಚ್ಚಳಿಕೆ ಬರೆದು ಅವ್ರು ಬಿಡ್ತಾರೆ ಇಂಥ ವಿಚಾರದಲ್ಲಿ. ಸೊ 2-3 ಥಿಂಗ್ಸ್. ಒಂದು, ಬೈ ಫೋರ್ಸ್ ನಾವು ಕರ್ಕೊಂಡು ಬರೋದಕ್ಕಾಗಲ್ಲ. ಈಗ ಮಗುವನ್ನೇ ನಾವು ಇಲ್ಲ ಸರ್ ನಾವು ತಂದೆ ತಾಯಿ ಜೊತೆಗೆ ಇರ್ತೀವಿ, ಈಗ ಮದುವೆ ಮಾಡಲ್ಲ ಅಂದರೆ ಒಪ್ಕೊಂಡಿದ್ದಾರೆ, 2 ವರ್ಷ ಆದಮೇಲೆ ಒಪ್ಕೊಂಡಿದ್ದಾರೆ ಅಂದರೆ ಬೈ ಫೋರ್ಸ್ ಆಗಿ ನಾವು ಕರ್ಕೊಂಡು ಬರೋಕ್ಕಾಗಲ್ಲ. ತಂದೆ ತಾಯಿ ಇಲ್ಲ ಸರ್ ಕಾನೂನು ತಿಳುವಳಿಕೆ ಅರ್ಥ ಮಾಡಿಕೊಂಡು ನಾವು ಭಾಳಷ್ಟು ಕೇಸಲ್ಲಿ ಇದು this is not the first case ಇವರು ನಾವು ಸ್ಟಾಪ್ ಮಾಡಿರೋದು. I think ನನ್ನ ಪ್ರಕಾರ ಡಿಸ್ಟಿಕಲ್ಲಿ ಇದು ಫಸ್ಟ್ ಕೇಸಲ್ಲ, ಭಾಳಷ್ಟು ಕೇಸಲ್ಲಿ ಸ್ಟಾಪ್ ಮಾಡಿದ್ದಾರೆ, ಅಲ್ಲಿಯೇ ಮಗುನ ಬಿಟ್ಟು ಬಂದಿದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ when they are willing and parents ಇಲ್ಲ ನೀವು ಇರೋಕೆ ಇಲ್ಲಿ ಯಾಕೆ ಇರ್ತಾ ಇದ್ದೀರ ಅಂದರೆ ಹೇಳುವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕರ್ಕೊಂಡು ಬಂದಿರೋದು ಕಾಣ್ತಾ ಇದೆ. ಈ ಕೇಸಲ್ಲಿ ಆ ಮಗುವನ್ನು ಕೂಡ ಬಾಲಕಿ ಕೂಡ ಇಲ್ಲ ಸರ್ ನಾವು ತಂದೆ ತಾಯಿ ಏನೂ ಮಾಡುವುದಿಲ್ಲ ಅಂದರೆ ಹೇಳಿ ಅವ್ರಿಗೂ ಕೂಡ ಒಪ್ಪಿಗೆಯಿಂದ ಅವರ ಫ್ಯಾಮ್ಲಿಯಲ್ಲಿ they don't have any issue. ಈ ಕೇಸಲ್ಲಿ ನೋಡಬೇಕಾಗಿರೋದು ಅವರ ಫ್ಯಾಮ್ಲಿಯಲ್ಲಿ ಈ ಚೈಲ್ಡ್ ಮ್ಯಾರೇಜ್ ಮಾಡಬೇಕಂದ್ರೆ ಉದ್ದೇಶ ಇಲ್ಲ. ಘಟನೆ ಆಗುವ ಸಂದರ್ಭದಲ್ಲಿ ಬಾಲಕಿ ಇರಲಿ, ಬಾಲಕಿ ತಂದೆ ತಾಯಿ ಇರಲಿ, ಅವ್ರಿಗೆ ನಾವು ಮಾಡಲೇಬೇಕಂದ್ರೆ ಉದ್ದೇಶ ಇಲ್ಲ. They want to protect the kid. ಆದರೆ ಕೂಡ ಇವನು ಮಾಡಿರೋ ತಪ್ಪಕ್ಕೆ what can we do?